Welcome back to my YouTube channel friends. ಬೆಳಗ್ಗೆ ನಾನು ಮಸೊಪ್ಪು ಸಾರು ಮಾಡೋಣ ಅಂತ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ. ನಾನು ಸೊಪ್ಪು ಸಾಂಬಾರಿಗೂ ಬದನೆಕಾಯಿ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ಕಾಳುಗಳು ಅಷ್ಟೇ, ಕಡಲೆಕಾಳು, ಹೆಸ್ರು ಕಾಳು ಮತ್ತು ಬೇಳೆ ಎಲ್ಲ ನೆನೆಸಿಟ್ಕೊಂಡಿದ್ದೆ. ಇದು ಯಾವ ಸೊಪ್ಪು ಅಂದರೆ ಅಣ್ಣೆ ಸೊಪ್ಪು ಇರುತ್ತಲ್ಲ ಊರಲ್ಲಿ, ಅದು ನನ್ನ ಫ್ರೆಂಡ್ ಊರಿಗೆ ಹೋಗಿದ್ಲು ಅಂತ ತಂದು ಕೊಟ್ಟಿದ್ಲು. ಹಂಗೆ ಈ ಕಡೆ ಮುದ್ದೆಗೂ ಹೆಸ್ರಿಟ್ಕೊಂಡಿದ್ದೀನಿ. ಮುದ್ದೆ ಮಾಡಿದ್ರೆ ಸೊಪ್ಪು ಸಾರಿಗೆ ಮುದ್ದೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಈ ಕಡೆ ರೈಸು ಆಗಿದೆ. ಆಮೇಲೆ ಖುಷಿದು ಊಟ ಆಯಿತು. ನನ್ನ ತಂಗಿ ಅವನಿಗೆ ಊಟ ಮಾಡಿಸ್ಬಿಟ್ಟು ಬಾಯಿ ತೊಳ್ಸೋಕ್ಕೆ ಅಂತ ಬಂದಿದ್ದಾಳೆ. ಅವನಿಗೆ ಈ ಥರ ಸಿಂಕ್ ಹತ್ರ ಕರ್ಕೊಂಡು ಬಾಯಿ ತೊಳಸಿದ್ರೆ ಆ ಅಂತ ನೀಟಾಗಿ ಓಪನ್ ಮಾಡ್ತಾನೆ. ಬಾಯಿ ಓಪನ್ ಮಾಡಿಬಿಟ್ಟು ನೀಟಾಗಿ ತೊಳಸ್ಕೊತಾನೆ. ಇಲ್ಲಾಂದರೆ ಸ್ವಲ್ಪ ಎಲ್ಲರೂ ವಾಶ್ರೂಮ್ ಗೀಶ್ರೂಮ್ ಹತ್ರ ಕರ್ಕೊಂಡೋಗಿ ತೊಳಸ್ತೀನಿ ಅಂದರೆ ಅವನು ಆನು ಮಾಡಲ್ಲ, ಏನು ಮಾಡಲ್ಲ, ಸುಮ್ಮನೆ ಇರ್ತಾನೆ. ಹಂಗಾಗಿ ಅವಳು ಇಲ್ಲೇ ಕರ್ಕೊಂಬಂದು ಆಟ ಆಡಿಸ್ಕೊಂಡು ಬಾಯೆಲ್ಲ ಒರೆಸ್ತಾ ಇದ್ದಾಳೆ. ಮತ್ತು ಈ ಕಡೆ ಮುದ್ದೆ ಹೆಸ್ರಿಗೂ ಇಟ್ಟಿದ್ದೀನಿ. ಈ ಕಡೆ ಸೊಪ್ಪಿಗೆ ಸೊಪ್ಪಿನ ಸಾರಿಗೆ ಒಗ್ಗರಣೆ ಹಾಕೋಣ ಅಂತ ಈ ಬಾಂಡಲಿ ಎಣ್ಣೆ ಹಂಗೆ ಇತ್ತು, ಅದಕ್ಕೆ ಇದೇ ಬಾಂಡಲಿ ಒಗ್ಗರಣೆ ಹಾಕ್ಬಿಟ್ಟು ಇದರಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಏನು ಈ ಬಾಣಲಿ ಇಟ್ಟಿದ್ದಾರೆ ಒಗ್ಗರಣೆಗೆ ಅಂತ ಅಂದ್ಕೋಬೇಡಿ. ಸೊಪ್ಪು ಸಾರು ಬೆಳಗ್ಗೆ ಬೆಳಗ್ಗೆನೇ ರಾತ್ರಿ ಸೊಪ್ಪು ಸಾರು, ಮುದ್ದೆ, ಅನ್ನ ಎಲ್ಲ ಚೆನ್ನಾಗಿತ್ತು. ಆಮೇಲೆ ಖುಷಿಗೆ ಇವತ್ತಿಗೆ ಟೆನ್ ಮಂತ್ಸ್ ಸ್ಟಾರ್ಟ್ ಆಯ್ತಲ್ಲ, ಹಂಗೆ ಒಂದು ಫೋಟೋ ಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಥರ ಹುಡುಗಿರ್ದು ಫ್ರಾಕ್ ಹಾಕಿ ಫೋಟೋ ಶೂಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇದು ಮೀಶೋದಲ್ಲಿ ತೊಗೊಂಡಿದ್ದೆ ಫ್ರಾಕು. ಎಷ್ಟು ಒನ್ ಏಯ್ಟಿ ರುಪೀಸ್ ಏನೋ ಆಫರಲ್ಲಿತ್ತು ಅಂತ ತೊಗೊಂಡಿದ್ದೆ. ತಗೊಂಡೆ ಒಂದು ಎಷ್ಟೊಂದು ದಿನ ಆಯಿತು. ಆದರೆ ಅವ್ನು ಹಾಕಿಸ್ಕೊಳ್ತಾನೆ ಇರಲಿಲ್ಲ. ಆದರೂ ಇದು ಚುಚ್ಚುತ್ತೆ ಚುಚ್ಚುತ್ತೆ ಅಂತ ಆದರೂ ಹಾಕಿಸ್ಕೊಂಡಿಲ್ಲ. ನಾನೊಂದು ಐದಾರು ಫೋಟೋ ತಗೊಳ್ಳೋಣ ಅಂತ ಅವ್ನಿಗೆ ಹಿಂಸೆ ಆದರೂ ಪರವಾಗಿಲ್ಲ ಅಂತ ಇದನ್ನೇ ಹಾಕಿಟ್ಕೊಂಡು ಹಾಕ್ಬಿಟ್ಟು ಫೋಟೋ ತೆಗಿತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನಗೂ ವಿಡಿಯೋ ಮಾಡೋಕ್ಕೊಂದು ಮೋಟಿವೇಶನ್ ಅನಿಸುತ್ತೆ. ಪ್ಲೀಸ್ ಫ್ರೆಂಡ್ಸ್. ಖುಷಿ ಮಾತ್ರ ಏಳು ತಿಂಗಳಿಂದ ಸಖತ್ತು ಕಾಟ ಕೊಟ್ಟಿದೆ ಫ್ರೆಂಡ್ಸ್ ನನಗೆ. ಮೆಂಟಲಿ ಫಿಸಿಕಲಿ ವೀಕಾಗಿ ಹೋಗ್ಬಿಟ್ಟಿದೆ. ಅಷ್ಟು ಅಳೋಣ ಅಳೋಣ ಅಳೋಣ, ಯಾಕೆ ಅಳ್ತಾನೆ ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಅಳೋಣ ಫ್ರೆಂಡ್ಸ್. ನನಗಂತೂ ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಸುಮ್ಮನೆ ಇರ್ತಾನೆ. ಪ್ರತಿ ವಿಡಿಯೋದಲ್ಲಿ ಯಾಕಪ್ಪ ಇವ್ರು ಇದನ್ನೇ ಹೇಳ್ತಾರೆ ಅಂದರೆ ನನಗೆ ಅಷ್ಟು ಅಷ್ಟು ಬೇಜಾರಾಗೋಗ್ಬಿಟ್ಟು ಫ್ರೆಂಡ್ಸ್. ಅತ್ತಿ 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 ಅವನು ಆ ಥರ ಅಳ್ತಾನೆ ಇರ್ತಿದ್ದ. ಹಂಗಾಗಿ ಮತ್ತೆ ಅಡುಗೆ ಎಲ್ಲ ಆಯಿತು. ಫೋಟೋಶೂಟೆಲ್ಲ ಮುಗಿಸ್ಕೊಂಡು ನಮ್ಮ ನಮ್ಮ ಮನೆಯವರು ಬೆಳಗ್ಗೆ ಜಿಮ್ಗೆ ಹೋಗ್ತಾರೆ, ಅವ್ರಿಗೋಸ್ಕರ ಅಂಬಲಿ ಮಾಡಿಟ್ಟು ಅಂಬಲಿ ಮಾಡಿಕೊಂಡೆ. ಅವ್ರು ಬೆಳಗ್ಗೆನೇ ಅಂಬಲಿ ಕುಡಿದ್ಬಿಟ್ಟು ಹೋಗ್ತಾರೆ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗಿ ಮಲ್ಕೊತಾ ಇದ್ದೀನಿ. ಜೀವ ಬಾಳೆಹಣ್ಣು ತಿಂದ್ಬಿಟ್ಟು ಡಸ್ಟ್ಬಿನ್ ಒಳಗಡೆ ಹಾಕ್ತಾರೆ, ಮೇಲ್ಗಡೆನೇ ಹಾಕಿ ಓಡೋಗಿದ್ದಾನೆ. ಬಿಗ್ ಬಾಸ್ ಬರ್ತಿತ್ತು, ಹಂಗಾಗಿ ಅವ್ನು ಏನು ಮಾಡ್ತೀನಿ ಅಂತಲೇ ಗೊತ್ತಾಗಲ್ಲ. ಅವ್ನು ಬಿಗ್ ಬಾಸ್ ನೋಡ್ತಾ ಇದ್ದರೆ ನಾನೆಲ್ಲ ಕ್ಲೀನ್ ಮಾಡಿಟ್ಟು ಆಮೇಲೆ ಮಲ್ಕೊಳ್ಳೋಣ ಅಂತ ಸ್ವಲ್ಪ ರೈಸ್ ಎಲ್ಲ ಉಳಿತಲ್ಲ, ಅದನ್ನ ಅಲ್ಲೇ ಇಟ್ಬಿಟ್ಟು ಮಲ್ಕೊತಾ ಇದ್ದೀನಿ. ಬೆಳಗ್ಗೆಗೆ ಖಾರ ಪೊಂಗಲ್ ಮಾಡ್ಕೊಂಡೆ. ಈ ವಿಡಿಯೋ ಶೂಟ್ ಮಾಡೋಣ ಅಂದರೆ ನಾನು ಐದು ಗಂಟೆಗೆ ಎದ್ದು ಮಾಡ್ತೀನಲ್ಲ ಫ್ರೆಂಡ್ಸ್, ಹಂಗಾಗಿ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ವೀಡಿಯೋ ಮಾಡ್ಕೊಂಡೆ, ಅಷ್ಟು ಸ್ವಲ್ಪ ಗಟ್ಟಿಯಾಗಿತ್ತು. ಆದರೂ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇದು ಯಾವ ಥರ ಒಂದು ರೆಸಿಪಿ ಹಾಕ್ತೀನಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್.